EPFO EPS ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಹಾಜರಾಗಿದ್ದೇನೆ. EPFO ತನ್ನ ನಿಯಮದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡ್ಕೊಂಡಿದೆ. EPFOದಲ್ಲಿ ಆದಂಥ ರೂಲ್ಸ್ ಚೇಂಜ್ನಿಂದಾಗಿ ಯಾರಿಗೆಲ್ಲ ಯಾವ ಯಾವ ಲಾಭಗಳಾಗತ್ತೆ, ರೂಲ್ಸ್ನಲ್ಲಿ ಏನು ಚೇಂಜ್ ಆಗಿದೆ, ಸಂಘಟಿತ ವಲಯದ ಕಾರ್ಮಿಕರಿಗೆ ಏನು ಲಾಭ ಹಾಗೂ ಅಸಂಘಟಿತ ವಲಯದ ಕಾರ್ಮಿಕರು, ಕಟ್ಟಡ ಕಾಮಗಾರಿ, ನಿರ್ಮಾಣ ಕಾಮಗಾರಿ ಕಾರ್ಮಿಕರಿಗೆ ಯಾವೆಲ್ಲ ಲಾಭಗಳು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಕಾರ್ಮಿಕ ಸಂಘಟನೆಯಾದ EPFO ತನ್ನ ನಿಯಮದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡ್ಕೊಂಡಿದೆ. ರೂಲ್ಸ್ ಚೇಂಜ್ನಿಂದ ಆಗುವಂಥ ಲಾಭಗಳು ಏನು, ಯಾರಿಗೆಲ್ಲ ಬಂಪರ್ ಗಿಫ್ಟ್ ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ತಾವು ನೋಡಿ ಇದರ ಉಪಯೋಗ ಪಡ್ಕೊಳ್ಳಿ. ಭಾರತ ದೇಶದಲ್ಲಿ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದಲ್ಲಿ ಇರುವಂತಹ EPFO ಉದ್ಯೋಗಿಗಳ ಸಾಮಾನ್ಯ ಭವಿಷ್ಯ ನಿಧಿ ವಿಚಾರದಲ್ಲಿ ರೂಲ್ಸು ಸ್ವಲ್ಪ ಚೇಂಜ್ ಆಗಿದೆ. ಒಂದು ಮಹತ್ವಪೂರ್ಣವಾದ ಬದಲಾವಣೆಯಾಗಿದೆ. ಈ ಹೊಸ ತೀರ್ಮಾನವು ನಿರ್ಮಾಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ, ಕನ್ಸ್ಟ್ರಕ್ಷನ್ ಏರಿಯಾದಲ್ಲಿ ಕೆಲಸ ಮಾಡುವಂತಹ, ಬಿಲ್ಡಿಂಗಲ್ಲಿ ಕೆಲಸ ಮಾಡುವಂಥ ಲಕ್ಷಾಂತರ ಕಾರ್ಮಿಕರಿಗೆ ದೊಡ್ಡ ರಕ್ಷಣೆಯನ್ನು ನೀಡುತ್ತೆ. ಅದ್ರ ಜೊತೆ EPFO ಕನಿಷ್ಠ ಪಿಂಚಣಿ ಹಾಗೂ ಗರಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಮಾಹಿತಿಗಳು ಇದೆ. ಸ್ನೇಹಿತರೆ, ಏನು ಅಂಶ ಅನ್ನೋದನ್ನು ನೋಡೋದಾದರೆ, EPFO ಹೊಸ ರೂಲ್ಸ್ ಜಾರಿ, ಕಟ್ಟಡ ಕಾರ್ಮಿಕರಿಗೆ ಬಂಪರ್ Goood Newss ಇಲ್ಲಿದೆ, ಸಂಪೂರ್ಣ ವಿವರ ಅನ್ನೋ ಒಂದು ಮಾಹಿತಿ ಬಂದಿದೆ. ಸ್ನೇಹಿತರೆ, ಇಡೀ ದೇಶದಲ್ಲಿರುವಂಥ ಕಾರ್ಮಿಕರನ್ನ ಎರಡು ವರ್ಗದ ಕಾರ್ಮಿಕರು ಅಂತ ಹೇಳ್ಬಿಟ್ಟು ನಾವು ಘೋಷಣೆ ಮಾಡ್ತೀವಿ. ಒಂದು ಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು, ಒಂದು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು. ಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಕೂಡ ನೌಕರರ ಸಾಮಾನ್ಯ ಭವಿಷ್ಯ ನಿಧಿ ಯೋಜನೆ EPF ಯೋಜನೆ ಇದೆ. ಅದೇ ಅಸಂಘಟಿತ ಕಾರ್ಮಿಕರು, ಅದರಲ್ಲೂ ಮುಖ್ಯವಾಗಿ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರಿಗೆ ಯೋಜನೆ BOCW, ಇದು ತನ್ನ ಪಿಂಚಣಿ ಮತ್ತು ಈ ಯೋಜನೆಯನ್ನು ನೋಡ್ಕೊಳ್ಳುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೊಚ್ಚಿಯಲ್ಲಿರುವಂಥ ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರು ತಮ್ಮ ವರದಿಯಲ್ಲಿ EPFO ಯೋಜನೆಯಲ್ಲಿಯೇ ಕಾರ್ಮಿಕರಿಗೆ ಹೆಚ್ಚಿನ ಲಾಭದಾಯಕ ಹಾಗೂ ಸುರಕ್ಷಿತವಾಗಿ ಇದೆ ಅಂತ ಹೇಳಿ ವರದಿಯನ್ನು ನೀಡಿದ್ದಾರೆ. ಈ ಎರಡು ಯೋಜನೆಗಳಲ್ಲಿ ಯಾವುದು ಸುರಕ್ಷಿತ ಅನ್ನೋದ್ರ ಬಗ್ಗೆ ಕೇಳಿದರು. ಅದಕ್ಕೆ ಕೊಚ್ಚಿಯಲ್ಲಿರುವಂಥ ಕಾರ್ಮಿಕ ಆಯುಕ್ತರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಒಂದು ವಿವರವನ್ನು ನೋಡ್ತಾ ಹೋಗೋಣ. EPFOಗೂ ಅದಕ್ಕೂ ಇರುವಂಥ ವ್ಯತ್ಯಾಸಗಳು ಏನು ಅನ್ನೋದ್ರ ಬಗ್ಗೆ ನೋಡೋದಾದರೆ, EPFO ಯೋಜನೆಯ ಪ್ರಯೋಜನಗಳು: ಜೀವನ ಪೂರ್ತಿ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. EPS ಅಲ್ಲಿ ಮರಣ ಅಥವಾ ಅಂಗವೈಕಲ್ಯ ಸಂದರ್ಭದಲ್ಲಿ ವಿಮೆ ರಕ್ಷಣೆ ಸಿಗತ್ತೆ. 7 ಲಕ್ಷದವರೆಗೂ ವಿಮೆ ರಕ್ಷಣೆ ಸಿಗುವಂಥ ಇದ್ರ ಬಗ್ಗೆ ವಿಡಿಯೋನ ಈ ಹಿಂದೆ ಕೂಡ ಮಾಡಿದ್ದೀನಿ, ತಾವು ನೋಡ್ಕೊಬೋದು. EDLI ಯೋಜನೆ ಅಡಿಯಲ್ಲಿ ಈ ವಿಮೆ ಸುರಕ್ಷತೆ ಸಿಗತ್ತೆ. ಉದ್ಯೋಗದಾತರ ನಡುವೆ ಲಾಭಗಳ ವರ್ಗಾವಣೆ ಸಾಧ್ಯತೆ ಇದೆ. ಅಂದರೆ ಒಂದು ಕಂಪ್ನಿ, ಆ ಕಂಪ್ನಿಯಲ್ಲಿ ಬಂದಂಥ ಲಾಭಾಂಶವನ್ನು ಬೋನಸ್ ರೂಪದಲ್ಲಿ ಕೊಡೋಕ್ಕೆ ಅವಕಾಶಗಳು ಇದೆ. ಇದೊಂದು ಪ್ಲಸ್ ಪಾಯಿಂಟ್ ಇದೆ. ಬೋನಸ್ಸನ್ನು ಕೆಲವೊಂದು ಕಂಪ್ನಿಗಳು ಬೋನಸ್ಸನ್ನು ಕೊಟ್ಟಿರೋಂಥ ಉದಾಹರಣೆಗಳನ್ನು ನಾವು ಕೂಡ ನೋಡಿದ್ದೀವಿ. ದೀರ್ಘಾವಧಿಯ ಉಳಿತಾಯವನ್ನದಲ್ಲಿ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಳೋಕ್ಕೆ ಅವಕಾಶವಿದೆ. ತುಂಬ ವರ್ಷಗಟ್ಟಲೆ ದೀರ್ಘಾವಧಿಯಲ್ಲಿ ಉಳಿತಾಯ ಮಾಡ್ಕೊಳ್ತಾ ಹೋದಾಗ ನಾವು ಹೆಚ್ಚು ಉಳಿತಾಯವನ್ನು ಮಾಡ್ಕೊಂಡು ಕೊನೆಗೆ EPFನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡುವಂಥ ಯೋಜನೆ ಇದು ಚೆನ್ನಾಗಿದೆ. ಅದೇ ರೀತಿಯಲ್ಲಿ WBOCWನ ಯೋಜನೆಯ ಸಮಸ್ಯೆಗಳೇನಿದೆ? BOCW ಯೋಜನೆಯಲ್ಲಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹಣ ಸಂಗ್ರಹಿಸುತ್ತಾರೆ. ಕಾರ್ಮಿಕರಿಂದಲೇ ಹಣವನ್ನು ಸಂಗ್ರಹಿಸುವಂಥ ಯೋಜನೆ. ಹಣಕಾಸಿನ ಕೊರತೆ ತುಂಬ ಇದೆ. ಇದರಲ್ಲಿ ಮಂಡಳಿಯಲ್ಲಿ ಹಣಕಾಸಿನ ಕೊರತೆ ತುಂಬ ಇದೆ. ಅದಕ್ಷ ನಿರ್ವಹಣೆ, ಮ್ಯಾನೇಜ್ಮೆಂಟು ಅಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇಲ್ಲ. ಕಳಪೆ ಭದ್ರತಾ ವ್ಯವಸ್ಥೆ ಇದೆ. EPSಗೆ EPFಗೆ ಹೋಲಿಸ್ಕೊಂಡ್ರೆ ಇದು ತುಂಬ ಪ್ರಾಬ್ಲಮಲ್ಲಿದೆ. ಪ್ರಯೋಜನಗಳನ್ನು ಸರಿಯಾಗಿ ತಲುಪದೇ ಇದೆ. ಏನು ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರು ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರಿಗೆ ಪ್ರಯೋಜನಗಳು ಸರಿಯಾಗಿ ತಲುಪೋದಿಲ್ಲ ಅನ್ನೋದು ಒಂದು ರಿಪೋರ್ಟಲ್ಲಿ ತಿಳಿಸಿದೆ. ಇದ್ರ ಬಗ್ಗೆ ನ್ಯಾಯಾಲಯ ಏನು ಆದೇಶವನ್ನು ನೀಡಿದೆ?
Kerala high court ನೀಡಿರುವ ಆದೇಶದಲ್ಲಿ ಏನೇನು ಅಂಶ ಇದೆ, ಇದರಿಂದ ಏನು ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಈ ಹಿಂದೆ ಕೇರಳ ಹೈಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿತ್ತು, ಅದರ ವಿವರವನ್ನು ಕೊಟ್ಟಿದ್ದೀನಿ. EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ತಕ್ಷಣ EPFO ಕನಿಷ್ಠ ಪಿಂಚಣಿ, ಗರಿಷ್ಠ ಪಿಂಚಣಿಯನ್ನು ಜಾರಿ ಮಾಡಬೇಕು, ಯಾವುದೇ ಲೇಟನ್ನು ಮಾಡಬಾರ್ದು ಅಂತ ಹೇಳಿ ಆದೇಶ ಕೊಟ್ಟಿತ್ತು. ಅದರ ವಿಡಿಯೋವನ್ನು ಕೂಡ ಮಾಡಿದ್ದೀನಿ, ತಾವು ನೋಡ್ಕೊಬೋದು. ಕೇರಳ ಹೈಕೋರ್ಟ್ ನೀಡಿರುವ ಆದೇಶದ ನಂತರ ಈ ನಿರ್ಣಯಕ್ಕೆ ತೆಗೆದುಕೊಳ್ಳಲಾಗಿದೆ. ನ್ಯಾಯಾಲಯವು EPF ಹಾಗೂ BOCW ಯೋಜನೆಗಳ ನಡುವೆ ಗೊಂದಲವನ್ನು ನಿವಾರಿಸಲು ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರನ್ನು ನೇಮಕ ಮಾಡಿ ಹೈಕೋರ್ಟ್ ಆದೇಶವನ್ನು ನೀಡಿತ್ತು. ಈಗ EPFO ನಿರ್ಮಾಣ ಕಾರ್ಮಿಕರನ್ನು ಈ ಯೋಜನೆ ವ್ಯಾಪ್ತಿಯಲ್ಲಿ ಸೇರಿಸಿಕೊಳ್ಳಲು ಇದರಿಂದ ಕ್ರಮ ಆಗತ್ತೆ. ಇದರಿಂದಾಗಿ ಕಟ್ಟಡ ಹಾಗೂ ನಿರ್ಮಾಣ ಕಾರ್ಮಿಕರಿಗೆ ಕೂಡ, ಅಸಂಘಟಿತ ಕಾರ್ಮಿಕರು ಕೂಡ EPFO ವ್ಯಾಪ್ತಿಯಲ್ಲಿ ಬರೋಕ್ಕೆ ಅವಕಾಶಗಳು ಮಾಡಿಕೊಡುತ್ತೆ. ಇದರಿಂದಾಗಿ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ, ಅಂದರೆ ಅದರಲ್ಲೂ ಕಟ್ಟಡ ಕಾರ್ಮಿಕರಿಗೆ ಲಾಭ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಲಾಭ ಆಗುತ್ತೆ ಅಂದರೆ, ಕಾರ್ಮಿಕರಿಗೆ ಉತ್ತಮ ರಕ್ಷಣೆಯನ್ನು ಸಿಗತ್ತೆ, ಹೆಚ್ಚಿನ ಆರ್ಥಿಕ ಭದ್ರತೆ ಸಿಗತ್ತೆ. EPFO ಸೇರೋದ್ರಿಂದ ಹೆಚ್ಚಿನ ಆರ್ಥಿಕ ಭದ್ರತೆಗಳು ಸಿಗತ್ತೆ. ಅದ್ರ ಜೊತೆ ಪೆನ್ಷನ್ ಹಾಗೂ ಇತರೆ ಲಾಭಗಳ ಖಾತ್ರಿ, ಗ್ಯಾರಂಟಿ ಸಿಗತ್ತೆ. EPFO ಸದಸ್ಯರು ತಮ್ಮ ಖಾತೆಯ ವಿವರಗಳನ್ನು EPFOದ ಅಧಿಕೃತ ವೆಬ್ಸೈಟ್ www.epfindia.gov.in ಅಥವಾ UMANG application ಮೂಲಕ ಪರಿಶೀಲಿಸ್ಬೋದು. ಇದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿಗಳನ್ನು ಮುಂದೆ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಧನ್ಯವಾದ.